ಶುಕ್ರವಾರ ಮನೆಯಿಂದ ಹೋದ್ಲು ಪೂಜೆಗೆ ದೇವಸ್ಥಾನಕ್ಕಂತಂದು. ನಮ್ಮ ಮನೆಯವರು ಪು ಹೊಟ್ಟೆ ಹಸ್ತತಿ ಅಂದ್ಲು, ಊಟ ಮಾಡೋಕಮ್ಮ ಹೊಟ್ಟೆ ಹಸ್ತತಿ ಅಂದ್ಲು. ದೇವರು ಕಾ ದೇವ್ರ ಪೂಜೆ ಮಾಡ್ಕೊಂಡು ಗುಡಿಗೆ ಹೋಗಿ ಬಂದು ಊಟ ಮಾಡಮ್ಮ ಅಂತ ನಮ್ಮ ಮನೆಯವ್ರು ಹೇಳಿದರು. ಹಂಗಂದಟ್ಗೆ ಆಕಿ ಮನೆಯಿಂದ ಹೋದ್ಲ. ಹೋದಟ್ಗೆನೆಯ ಅವನು ಯಾವನು ಇಲ್ಲಿ ಕಾರ್ ಕರೆ ಕಳಿಸ್ಕೊಂಡು ದೇವಸ್ಥಾನಕ್ಕೆ ಹೋದಂಗೆ ಮಾಡಿ ದೇವಸ್ಥಾನದಾಗಿದ್ದಾನ. ಕಾರಿನಲ್ಲಿ ದಾವಣಗೆರೆಗೆ ಎಲ್ಲಿಗೆ ಹೋದ್ಲೋ ಗೊತ್ತಿಲ್ಲ. ಅಲ್ಲಿದ್ದ ನೋಡಿ ನಾವು ಅದನ್ನು ಕಾರ ನೋಡಿ ಕಂಡುಹಿಡ್ದು ಬಂದು ಇಲ್ಲಿ ಶನಿವಾರ ದಿವಸ ನಾವು ಇಲ್ಲಿ ಬಂದು ಇದು ಕೇಳ್ಕೊಂಡಾಗ ಅವರು ಭಾನುವಾರ ಆಕೆನ ಹಿಡಿದು ಕರೆ ಕಳಿಸಿ, ಆಮೇಲೆ ನಮ್ಮನ್ನು ಕರೆ ನಮ್ಮ ಮಗನ ಅವ್ರನ್ನ ಕರೆ ಕಳಿಸಿ ಇಲ್ಲಿ ಇದು ಮಾಡಿ, ಆಮೇಲೆ
ಪೊಲೀಸ್ನವ್ರು ಕರೆಸಿದ್ರು.
ಪೊಲೀಸ್ನವ್ರು ಕರೆ ಕಳಿಸಿದ್ರು. ನಾವು ಇಬ್ಬರು ನನ್ನ ಮಗನ್ನು ಆಕೆನೂ ಇಲ್ಲಿ ಸಾಹೇಬ್ರು ಕೇಳಿದಾಗ ಅವರು ನಮ್ಮನ್ನು ಒಳಗೆ ಬಿಟ್ಕೊಳೋದಿಲ್ಲ, ಅವ್ರ ಹೇಳಿಕೆ ಕೋ ತಗೊಂಡು ಹೋಗ್ರಿ ಅಂತಂದು ಅವ್ರ ಮನೆಗೆ ಆಕೆ ಕಳಿಸಿದ್ರು. ನಮ್ಮ ಹುಡ್ಗನ ಈ ಕಡೆ ಕಳಿಸಿದ್ರು. ನಾವು ಊರಿಗೆ ಹೋದ್ವಿ.
ಇಲ್ಲಿ ಇಲ್ಲಿ ಏನಂತ ಹೇಳಿದ್ರು ಅವರು? ಆ ಹುಡುಗಿ ಏನಂತ ಹೇಳಿದ್ಲು?
ಅವರು ಅವ್ರು ನಮಗೆ ಅವರಿಗೆ ಗೊತ್ತು, ನಮ್ಮ ಹುಡ್ಗಗೂ ಗೊತ್ತು, ಅವರಿಗೆ ಸಾಹೇಬರಿಗೆ ಅವರು ಕೇಳಿದರು. ಆವಾಗ
ಅಲ್ಲ, ಮದುವೆ ಮದುವೆಗೆ ಎರಡೂವರೆ ತಿಂಗಳಾಗಿತ್ತು ಅಂದ್ರೆ ಹೆಂಗೆ ಹೆಂಗಿದ್ರು ಮನೇಲೆಲ್ಲ ಹೆಂಗಿದ್ಲು?
ಎರಡೂವರೆ ತಿಂಗಳು ಮನೇಲಿ ಚೆನ್ನಾಗಿದ್ಲು ಆಕೆ.
ಹ್ಞೂ
ಏನು ಅನ್ನೋದು ನಮಗೆ ಒಂದು ಸ್ವಲ್ಪನೂ ಇದನ್ನು ತೋರಿಸ್ಲಿಲ್ಲ. ಆಕೆ ಭಾಳ ಅನುಕಂಪ ತೋರಿಸ್ಕೊಂಡಿದ್ದಾಳು. ಹಂಗೆ ಏಕಾಏಕಿ ಹಂಗೆ ಚೆನ್ನಾಗಿ ನೋಡ್ಕೊತ ಇದ್ಲು.
ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಂತ ಇದ್ಲು.
ಏಕಾಏಕಿ ಹಂಗೆ ಹೋಗಿ ಹೋಗಿ ಮತ್ತೆ ಇಲ್ಲಿ ಬಂದು ಸಾಹೇಬ್ರು ಕೇಳಿದಾಗ, ಏ ಅವರು ನನ್ನ ಮಗ ನನ್ನ ಗಂಡ ಬಂದು ಅವ್ರಿ ಅವ್ರು ಬಂದು ನನಗೆ ಕಾಟ ಕೊಡೋರು, ಕುಡ್ದು ಹಂಗೆ ಮಾಡೋರು ಹಿಂಗೆ ಮಾಡೋರು ಅಂತ. ನನ್ನ ಮಗ ಕುಡಿಯೋನಲ್ಲ ಏನಲ್ಲ, ಭಾಳ ಒಳ್ಳೆಯ ಹುಡುಗ. ಫ್ಯಾಕ್ಟ್ರಿಗೆ ಹಿಂಗೆ ಕೆಲ್ಸಕ್ಕೆ ಹೋಗ್ಬೇಕಾರೆ ಮತ್ತೆ ನಡ ದಾರಿಯಲ್ಲಿ ಬಂದು ಅವನು ಇನ್ನೊಬ್ಬನು ಅವನು ಆಕೆ ಕರ್ಕೊಂಡು ಹೋಗಿದ್ನಲ್ಲ, ಅವನು ಬಂದು ಲೇ ನಿನಗೆ ಅಂತಾನು ಇಂತಾನು ನಿನ್ನ ಹಂಗೆ ಮಾಡ್ತಾನೆ, ನೀನು ಕ್ಯಾಶ್ ನಿನ್ನ ಬೇಡ ನಿನ್ನ ಹಂಗೆ ನಾನು ಹಂಗೆ ಇದು ಮಾಡಿಬಿಡ್ತಾನೆ ಅಂದು ಅವನ್ನ ಎದುರಿಸಿ ಪ್ರಾಣ ಭಯಕ್ಕೆ ಕೊಟ್ಟಿಂದೆ. ನನ್ನ ಮಗ ಹೊಲಕ್ಕೆ ಹೋಗ್ಬೇಕಾರೆ ರೋಡ್ನಲ್ಲಿ ಕ ಆ ಥರ ಹಿಡ್ಕೊಂಡು ಅವ್ನಿಗೆ ಎದುರು ಮಾಡಿಂದೆ. ನನ್ನ ಮಗ ಆ ಪ್ರಾಣ ಬೆದರಿಕೆ ಎದುರಿಸಿ ಅವನು ಕುಮಾರನನ್ನು ಎದುರಿಸಿಂದೆ ಅವನು ಪ್ರಾಣ ಭಯದಿಂದ ಅವನು ಏನೇನೋ ಬರೆದಿಟ್ಟು ಅವನು ಆಗಿದ್ದಾನೆ.
ಎದುರಿಸಿದ್ರ ಕುಮಾರ್?
ನಮಗೆ ನ್ಯಾಯ ಕೊಡಬೇಕು. ಮುಂದೆ ಮಾನ ರೆಂಬೆ ಕೇಸ್ ಹಾಕಿ ಅವನ್ನ ಪೂರ ಸಾಯೋವರೆಗೆ ಅವರನ್ನು ಜೀವಾವಧಿ ಶಿಕ್ಷೆ ಕೊಟ್ಟು, ನಾನು ನನ್ನ ಹೆಂಡತಿ ಇಬ್ಬರು ಇರೋದು, ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು.
ಈಗ ಒಂದು ಒಂದು ಇಬ್ಬರ ಹೆಸರೇನೋ.
ಇರ್ಲಿ ಇರ್ಲಿ.
ಬರೋ ಡೆತ್ ನೋಟಲ್ಲೆಲ್ಲ ಹೆಸರೆಲ್ಲ ಬರ್ದಾರಂತ ಯಾರದು?
ಹೆಸರು ಬರ್ತಾರೆ, ನನಗೆ ಓದೋಕ್ಕೆ ಬರೋದಿಲ್ಲ ಸರ್ ನನಗೆ. ಅವ್ರು ಯಾರ ಕುಮಾರ, ಆಮೇಲೆ ಗಣೇಶಿ, ಆಮೇಲೆ ಅಂಜಿನಮ್ಮ, ಆಮೇಲೆ ಸರಸ್ವತಿ. ಆಕೆ ಸರಸ್ವತಿನೇ ನನ್ನ ಮಗ ಮದುವೆ ಆಗಿರೋಕೆಯ ಸರಸ್ವತಿ ಕುಮಾರನ ಲವ್ವರು. ಎದುರಿಸಿ ನಿಂದು ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ, ಆಕೆ ಎತ್ತಕ್ಕೆ ನಾನು ಆಳ್ತಾನೆ ಅಂತ ಕರ್ಕೊಂಡೋಗಿದ್ದ.
ಏನಿಲ್ರಿ ಅವನಿಗೆ. ಕಂಪ್ಲೇಂಟ್ ಮಾಡಿದ್ದೀರಾ?
ಇಲ್ಲಿ ಈಗ ಮಾಡ್ತೇವೆ ಸರ್ ನಾವು.
Rural station.